ಉತ್ತಮ ವಿಚಾರಗಳು ಎಲ್ಲಿಂದ ಯಾರಿಂದ ಬಂದವು ಅನ್ನುವುದಕ್ಕೆ ಪ್ರಾಶಸ್ತ್ಯ ಬೇಡ. ಕಲಿಯಲು ಅವು ಉತ್ತಮ ಅನ್ನುವುದೇ ಮುಖ್ಯ ಕಾರಣವಾಗಲಿ. Sandhigalu: ಎರಡು ಧ್ವನಿ ಘಟಕಗಳ ನಡುವಿನ ಎರಡು ಅಕ್ಷರಗಳು ಪರಸ್ಪರ ಕಾಲ ವಿಳಂಬವಾಗದಂತೆ ಅರ್ಥಕ್ಕೆ ಅನುಸಾರವಾಗಿ ಸೇರುವುದನ್ನು ಸಂಧಿ ಎಂದು ಕರೆಯಲಾಗುತ್ತದೆ. ಎರಡು ಅಕ್ಷರಗಳು ಕಾಲವಿಳಂಬವಿಲ್ಲದೆ ಅರ್ಥಕ್ಕೆ ಅನುಸಾರವಾಗಿ ಸೇರುವ ಕ್ರಿಯೆಗೆ ಸಂಧಿ ಎನ್ನುವರು. ಸಂಧಿಗಳಲ್ಲಿ ಎರಡು ಪ್ರಕಾರ: ಕನ್ನಡ ಸಂಧಿಗಳು, ಸಂಸ್ಕೃತ ಸಂಧಿ. ಕನ್ನಡ ಸಂಧಿಯಲ್ಲಿ ಮೂರು ವಿಧಗಳು: ಲೋಪಸಂಧಿ, ಆಗಮಸಂಧಿ, Adeshasandi. ಲೋಪಸಂಧಿ: ಊರು ಪ್ಲಸ್ ಅಲ್ಲಿ ಎಂಬಲ್ಲಿ ಉ ಎಂಬ ಸ್ವರದ ಮುಂದೆ ಆ ಎಂಬ ಸ್ವರ ಬಂದಿದೆ. ಕೂಡಿಸಿ ಬರೆದರೆ ಊರ್ ಅಲ್ಲಿ, ಊರಲ್ಲಿ ಎಂದಾಯಿತು. ಅಂದರೆ ರಕಾರದಲ್ಲಿರುವ ಊಕಾರ ಬಿಟ್ಟು ಹೋಯಿತು. ಎರಡು ಸ್ವರಾಕ್ಷರಗಳ ನಡುವೆ ಸಂಧಿ ಕಾರ್ಯ ನಡೆಯುವಾಗ ಪೂರ್ವಪದದ ಅಂತ್ಯದಲ್ಲಿರುವ ಸ್ವರವು ಅರ್ಥ ಕೆಡದಿರುವ ಸಂದರ್ಭದಲ್ಲಿ ಇಲ್ಲವಾಗುವುದನ್ನು ಲೋಪಸಂಧಿ ಎಂದು ಕರೆಯಲಾಗುತ್ತದೆ. ಸ್ವರಕ್ಕೆ ಸ್ವರವು ಪರವಾಗಿ ಪೂರ್ವಪದದ ಅಂತ್ಯದಲ್ಲಿರುವ ಸ್ವರವು ಲೋಪವಾಗುತ್ತದೆ. ಪೂರ್ವಪದದ ಅಂತ್ಯದಲ್ಲಿರುವ ವ್ಯಂಜನವು ಉತ್ತರ ಪದದ ಆದಿಯಲ್ಲಿರುವ ಸ್ವರದ ಜೊತೆಗೆ ಸೇರಿಕೊಳ್ಳುತ್ತದೆ. ಇದಕ್ಕೆ ಲೋಪಸಂಧಿ ಎಂದು ಹೆಸರು. ಲೋಪಸಂಧಿ ಮಾಡುವಾಗ ಆ ಪದದ ಅರ್ಥಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡಬೇಕು. ಪದದ ಅರ್ಥ ಕೆಡದಿದ್ದ ಪಕ್ಷದಲ್ಲಿ ಮಾತ್ರ ಲೋಪಸಂಧಿ ಮಾಡಬೇಕು. ಅರ್ಥ ಕೆಡುವಂತಿದ್ದರೆ ಲೋಪಸಂಧಿ ಮಾಡಬಾರದು. ಅರ್ಥಕ್ಕೆ ಭಂಗ ಬರಬಾರದು. ಪೂರ್ವಪದ ಪ್ಲಸ್ ಉತ್ತರ ಪದ is equal to ಸಂಧಿಪದ. ಮಾತು ಪ್ಲಸ್ ಇಲ್ಲ, ಮಾತಿಲ್ಲ. ಉಕಾರ ಇಲ್ಲದಾಯಿತು, ಉ ಪ್ಲಸ್ ಇ. ಆಡು ಪ್ಲಸ್ ಇಸು, ಆಡಿಸು. ಊಕಾರ ಇಲ್ಲದಾಯಿತು, ಉ ಪ್ಲಸ್ ಇ. ಬೇರೆ ಪ್ಲಸ್ ಒಬ್ಬ, ಬೇರೊಬ್ಬ. ಏಕಾರ ಇಲ್ಲದಾಯಿತು, ಎ ಪ್ಲಸ್ ಓ. ನಿನಗೆ ಪ್ಲಸ್ ಅಲ್ಲದೆ, ನಿನಗಲ್ಲದೆ. ಏಕಾರ ಇಲ್ಲದಾಯಿತು, ಎ ಪ್ಲಸ್ ಆ. ನಾವು ಪ್ಲಸ್ ಎಲ್ಲ, ನಾವೆಲ್ಲ. ಊಕಾರ ಬಿಟ್ಟು ಹೋಯಿತು, ಉ ಪ್ಲಸ್ ಎ. ಊರು ಪ್ಲಸ್ ಅಲ್ಲಿ, ಊರಲ್ಲಿ. ಊಕಾರ ಲೋಪ, ಉ ಪ್ಲಸ್ ಆ. ದೇವರು ಪ್ಲಸ್ ಇಂದ, ದೇವರಿಂದ. ಊಕಾರ ಲೋಪ, ಉ ಪ್ಲಸ್ ಆ. ಬಲ್ಲೆನು ಪ್ಲಸ್ ಎಂದು, ಬಲ್ಲೆನೆಂದು. ಊಕಾರ ಲೋಪ, ಉ ಪ್ಲಸ್ ಎ.
ಏನು ಪ್ಲಸ್ ಆದುದು, ಏನಾದುದು. ಊಕಾರ ಲೋಪ, ಉ ಪ್ಲಸ್ ಆ. ಇವನಿಗೆ ಪ್ಲಸ್ ಆನು, ಇವನಿಗಾನು. ಏಕಾರ ಲೋಪ, ಎ ಪ್ಲಸ್ ಆ. ಅವನ ಪ್ಲಸ್ ಊರು, ಅವನೂರು. ಆಕಾರ ಲೋಪ, ಆ ಪ್ಲಸ್ ಉ. ಮೇಲಿನ ಉದಾಹರಣೆಗಳಲ್ಲೆಲ್ಲ ಎರಡು ಸ್ವರಗಳು ಸಂಧಿಸುವಾಗ ಮೊದಲನೆಯ ಸ್ವರವು ಇಲ್ಲದಂತಾಗುವುದು, ಲೋಪವಾಗುವುದು ಕಂಡುಬರುತ್ತದೆ. ಆದರೆ ಕೆಲವು ಕಡೆಗೆ ಸ್ವರದ ಮುಂದೆ ಸ್ವರವು ಬಂದಾಗ ಲೋಪ ಮಾಡಿದರೆ ಅರ್ಥವು ಕೆಡುವುದು. ಈ ಕೆಳಗಿನ ಉದಾಹರಣೆ ನೋಡೋಣ. ಮನೆ ಪ್ಲಸ್ ಇಂದ, ಇಲ್ಲಿ ಲೋಪ ಮಾಡಿದರೆ ಮನಿಂದ ಎಂದಾಗುವುದು. ಎ ಪ್ಲಸ್ ಇ. ಗುರು ಪ್ಲಸ್ ಅನ್ನು, ಇಲ್ಲಿ ಲೋಪ ಮಾಡಿದರೆ ಗುರನ್ನು ಆಗುವುದು. ಉ ಪ್ಲಸ್ ಆ. ಹಿಂದಿನ ಪದದ ಗುರುತು ಸಿಕ್ಕದಂತೆ ಆಗುವ ಸಂದರ್ಭದಲ್ಲಿ ಹಾಗೆಯೇ ಅರ್ಥವು ಹಾಳಾಗುವಲ್ಲಿ ಲೋಪ ಮಾಡಬಾರದು, ಲೋಪಸಂಧಿ ಮಾಡಬಾರದು. ಆಗಮಸಂಧಿ. ಸಂಧಿ ಕಾರ್ಯ ನಡೆದಾಗ ಒಂದು ಅಕ್ಷರವು ಹೊಸದಾಗಿ ಬಂದು ಸೇರುವುದನ್ನು ಆಗಮಸಂಧಿ ಎನ್ನುವರು. ಯ ಮತ್ತು ವ ವ್ಯಂಜನಗಳು ಆಗಮವಾಗುತ್ತವೆ. ಯ ಕಾರ ಆಗಮವಾದರೆ ಯಕಾರಾಗಮವೆಂದು, ವ ಕಾರ ಆಗಮವಾದರೆ ವಕಾರಾಗಮವೆಂದು ಕರೆಯುತ್ತಾರೆ. ಸ್ವರದ ಮುಂದೆ ಸ್ವರವು ಬಂದು ಸ್ವರಲೋಪದಿಂದ ಪದದ ಅರ್ಥ ಕೆಡುವಂತಿದ್ದರೆ ಆ ಎರಡೂ ಸ್ವರಗಳು ಹಾಗೆ ಉಳಿದು ಅವೆರಡರ ನಡುವೆ ಹೊಸದೊಂದು ಅಕ್ಷರ ಬಂದು ಸೇರುವುದಕ್ಕೆ ಆಗಮಸಂಧಿ ಎನ್ನುವರು. ಇಲ್ಲಿ ಬಂದು ಸೇರುವ ವರ್ಣಗಳು ಯ ಮತ್ತು ವ ಮಾತ್ರ ಆಗಿರಬೇಕು. ಆಗಮ ಸಂಧಿಯಲ್ಲಿ ಪ್ರಮುಖವಾಗಿ ಎರಡು ವಿಧಗಳನ್ನು ಕಾಣುತ್ತೇವೆ: ಯಕಾರಾಗಮ ಸಂಧಿ, ವಕಾರಾಗಮ ಸಂಧಿ. ಮೇಲೆ ಹೇಳಿದ ಲೋಪಸಂಧಿಯನ್ನು ಅರ್ಥವು ಕೆಡದಂತಿದ್ದರೆ ಮಾತ್ರ ಮಾಡಬೇಕು, ಇಲ್ಲದಿದ್ದರೆ ಮಾಡಬಾರದು ಎಂದು ತಿಳಿದಿದ್ದೀರಿ. ಮನೆ ಪ್ಲಸ್ ಅನ್ನು ಎಂಬಲ್ಲಿ ಲೋಪ ಮಾಡಿದರೆ ಮನನ್ನು ಆಗುವುದು. ಗುರು ಪ್ಲಸ್ ಅನ್ನು ಎಂಬಲ್ಲಿ ಲೋಪ ಮಾಡಿದರೆ ಗುರನ್ನು ಆಗುವುದು ಎಂಬುದನ್ನು ಹಿಂದೆ ತಿಳಿದಿದ್ದೀರಿ. ಹಾಗಾದರೆ ಮನೆ ಪ್ಲಸ್ ಅನ್ನು, ಗುರು ಪ್ಲಸ್ ಅನ್ನು ಇವು ಕೂಡುವಾಗ ಪದದ ಮಧ್ಯದಲ್ಲಿ ಸ್ವರದ ಮುಂದೆ ಸ್ವರ ಬಂದಿದೆಯಾದ್ದರಿಂದ ಅವನ್ನು ಬಿಡಿಬಿಡಿಸಿ ಅನ್ನಲೂ ಕೂಡ ಯೋಗ್ಯವಾಗುವುದಿಲ್ಲ.
ಆಗ ಆ ಎರಡೂ ಸ್ವರಗಳ ಮಧ್ಯದಲ್ಲಿ ಕೂಡಿಸಿ ಹೇಳಲು ಅನುಕೂಲವಾಗುವಂತಹ ಯ ಕಾರವನ್ನೋ ವ ಕಾರವನ್ನೋ ಹೊಸದಾಗಿ ಸೇರಿಸಿದಾಗ ಉಚ್ಚಾರ ಮಾಡಲು ಅನುಕೂಲವಾಗುವುದು. ಹೀಗೆ ಹೊಸದಾಗಿ ಸೇರುವ ಅಕ್ಷರವೇ ಆಗಮಾಕ್ಷರ. ಹಾಗೆ ಹೊಸ ಅಕ್ಷರವನ್ನು ಸೇರಿಸಿ ಹೇಳುವ ಸಂಧಿಯೇ ಆಗಮ ಸಂಧಿ. ಈ ಕೆಳಗಿನ ಉದಾಹರಣೆಗಳನ್ನು ನೋಡಿರಿ. ಅ, ಇ, ಈ, ಎ, ಏ, I ಸ್ವರಗಳ ಮುಂದೆ ಸ್ವರ ಬಂದರೆ ಆ ಎರಡೂ ಸ್ವರಗಳ ಮಧ್ಯೆ ಯಕಾರ ಆಗಮವಾಗುತ್ತದೆ. ಯಕಾರಾಗಮ ಬರುವುದಕ್ಕೆ ತೆನೆ ಪ್ಲಸ್ ಅನ್ನು, ತೆನೆ ಪ್ಲಸ್ ಯ ಪ್ಲಸ್ ಅನ್ನು, ತೆನೆಯನ್ನು. ಕೈ ಪ್ಲಸ್ ಅನ್ನು, ಕೈ ಪ್ಲಸ್ ಯ ಪ್ಲಸ್ ಅನ್ನು, ಕೈಯನ್ನು. ಚಳಿ ಪ್ಲಸ್ ಅಲ್ಲಿ, ಚಳಿ ಯ ಪ್ಲಸ್ ಅಲ್ಲಿ, ಚಳಿಯಲ್ಲಿ. ಮಳೆ ಪ್ಲಸ್ ಇಂದ, ಮಳೆ ಪ್ಲಸ್ ಯ ಪ್ಲಸ್ ಇಂದ, ಮಳೆಯಿಂದ. ಗಾಳಿ ಪ್ಲಸ್ ಅನ್ನು, ಗಾಳಿ ಪ್ಲಸ್ ಯ ಪ್ಲಸ್ ಅನ್ನು, ಗಾಳಿಯನ್ನು. ಕೆರೆ ಪ್ಲಸ್ ಅಲ್ಲಿ, ಕೆರೆ ಪ್ಲಸ್ ಯ ಪ್ಲಸ್ ಅಲ್ಲಿ, ಕೆರೆಯಲ್ಲಿ. ಮರೆ ಪ್ಲಸ್ ಇಂದ, ಮರೆ ಪ್ಲಸ್ ಯ ಪ್ಲಸ್ ಇಂದ, ಮರೆಯಿಂದ. ಕೃಪೆ ಪ್ಲಸ್ ಇಂದ, ಕೃಪೆಯಿಂದ. ಕರುಣೆ ಪ್ಲಸ್ ಇಲ್ಲದ, ಕರುಣೆಯಿಲ್ಲದ. ಪ್ರತಿ ಪ್ಲಸ್ ಒಬ್ಬ, ಪ್ರತಿಯೊಬ್ಬ. ಶಕ್ತಿ ಪ್ಲಸ್ ಅನ್ನು, ಶಕ್ತಿಯನ್ನು. ಕರೆ ಪ್ಲಸ್ ಅನ್ನು, ಕರೆಯನ್ನು. ತಲೆ ಪ್ಲಸ್ ಎತ್ತು, ತಲೆಯೆತ್ತು. ನಗೆ ಪ್ಲಸ್ ಆಡು, ನಗೆಯಾಡು. ಮನೆ ಪ್ಲಸ್ ಅಲ್ಲಿ, ಮನೆಯಲ್ಲಿ. ಶಾಂತಿ ಪ್ಲಸ್ ಅರಮನೆ, ಶಾಂತಿ ಅರಮನೆ. ಕಾ ಪ್ಲಸ್ ಅದೆ, ಕಾಯದೆ. ಗಾಬರಿ ಪ್ಲಸ್ ಆಗು, ಗಾಬರಿಯಾಗು. ಮನೆ ಪ್ಲಸ್ ಅನ್ನು, ಮನೆಯನ್ನು. ವಕಾರಾಗಮ ಸಂಧಿ. ಉ ಉ, ರು ಓ ಸ್ವರಗಳ ಮುಂದೆ ಸ್ವರ ಬಂದರೆ ನಡುವೆ ವ ಕಾರ ಆಗಮವಾಗುತ್ತದೆ. ಪೂರ್ವಪದ ಪ್ಲಸ್ ಉತ್ತರ ಪದ is equal to ಸಂಧಿಪದ. ಗೋ ಪ್ಲಸ್ ಅನ್ನು, ಗೋವನ್ನು. ಕಷ್ಟ ಪ್ಲಸ್ ಅನ್ನು, ಕಷ್ಟವನ್ನು. ನಿಜ ಪ್ಲಸ್ ಆಗಿ, ನಿಜವಾಗಿ. ಮನ ಪ್ಲಸ್ ಎಂಬ, ಮನವೆಂಬ. ಮೌಲ್ಯ ಪ್ಲಸ್ ಇದೆ, ಮೌಲ್ಯವಿದೆ. ವಿದ್ಯಾಭ್ಯಾಸ ಪ್ಲಸ್ ಅನ್ನು, ವಿದ್ಯಾಭ್ಯಾಸವನ್ನು. ಹೂ ಪ್ಲಸ್ ಅನ್ನು, ಹೂವನ್ನು. ಮಾತೃ ಪ್ಲಸ್ ಎಂಬ, ಮಾತೃವೆಂಬ. ಆ ಪ್ಲಸ್ ಊರು, ಆ ಊರು. ಆ ಪ್ಲಸ್ ಉಂಗುರ, ಆ ಉಂಗುರ. ಕಟ್ಟಡ ಪ್ಲಸ್ ಅನ್ನು, ಕಟ್ಟಡವನ್ನು. ಗುರು ಪ್ಲಸ್ ಅನ್ನು, ಗುರುವನ್ನು. ಜಯ ಪ್ಲಸ್ ಆಗಲಿ, ಜಯವಾಗಲಿ. ಮಗು ಪ್ಲಸ್ ಅನ್ನು, ಮಗುವನ್ನು. ಹೂ ಪ್ಲಸ್ ಇಂದ, ಹೂವಿಂದ. ಹೂ ಪ್ಲಸ್ ಎಲ್ಲಿ, ಹೂವೆಲ್ಲಿ. ಹಸು ಪ್ಲಸ್ ಇನ, ಹಸುವಿನ. ಹೂ ಪ್ಲಸ್ ಒಂದು, ಹೂವೊಂದು.
ಕನ್ನಡ ವ್ಯಂಜನ ಸಂಧಿ. ಕನ್ನಡ ವ್ಯಂಜನ ಸಂಧಿಯಲ್ಲಿ ಪ್ರಮುಖವಾಗಿ ಆದೇಶ ಸಂಧಿಯನ್ನು ಕಾಣುತ್ತೇವೆ. ಸಂಧಿ ಕಾರ್ಯದಲ್ಲಿ ಒಂದು ವ್ಯಂಜನದ ಬದಲಿಗೆ ಮತ್ತೊಂದು ವ್ಯಂಜನವು ಬರುವ ನಿಯಮಕ್ಕೆ ವ್ಯಂಜನ ಸಂಧಿ ಎಂದು ಕರೆಯುತ್ತಾರೆ. ವ್ಯಂಜನಕ್ಕೆ ವ್ಯಂಜನವಾಗಲಿ, ವ್ಯಂಜನಕ್ಕೆ ಸ್ವರವಾಗಲಿ ಅಥವಾ ಸ್ವರಕ್ಕೆ ವ್ಯಂಜನವಾಗಲಿ ಸೇರಿ ಸಂಧಿ ಕಾರ್ಯ ನಡೆಯುತ್ತದೆ. ಆದೇಶ ಸಂಧಿ: ಯಾವುದೇ ಒಂದು ಪದದಲ್ಲಿ ಇರುವ ವರ್ಣಗಳಲ್ಲಿ ಒಂದು ವರ್ಣ ಬಿಟ್ಟು ಹೋಗಿ ಅದೇ ಜಾಗಕ್ಕೆ ಮತ್ತೊಂದು ವರ್ಣ ಅರ್ಥಪೂರ್ಣವಾಗಿ ಬಂದು ಸೇರಿಕೊಳ್ಳುವುದಕ್ಕೆ ಆದೇಶ ಸಂಧಿ ಎನ್ನುವರು. ಸ್ವರಕ್ಕೆ ವ್ಯಂಜನ ಪರವಾದರೆ, ವ್ಯಂಜನಕ್ಕೆ ಸ್ವರ ಪರವಾದರೆ ಅಥವಾ ವ್ಯಂಜನಕ್ಕೆ ವ್ಯಂಜನ ಪರವಾದರೆ ಅದಕ್ಕೆ ವ್ಯಂಜನ ಸಂಧಿ ಅಥವಾ ಆದೇಶ ಸಂಧಿ ಎನ್ನುವರು. ಕನ್ನಡ ಸಂಧಿಗಳಲ್ಲಿ ಆದೇಶ ಸಂಧಿ ಮಾತ್ರ ವ್ಯಂಜನ ಸಂಧಿಯಾಗಿದೆ. ಉತ್ತರ ಪದದ ಕಾತಾಪಗಳಿಗೆ ಗಾದಾಬಗಳು, ಪಬಮಗಳಿಗೆ ವಾಕಾರವು, ಸಾಕಾರಕ್ಕೆ ಚ ವರ್ಗದ ಅಕ್ಷರಗಳು ಆದೇಶವಾಗಿ ಬಂದರೆ ಅದನ್ನು ಆದೇಶ ಸಂಧಿ ಎನ್ನುವರು. ಉದಾಹರಣೆಗೆ ಕ ಗ ಎಳೆ ಪ್ಲಸ್ ಕರು ಎಳೆಗರು, ಹಣೆ ಪ್ಲಸ್ ಕಣ್ಣು ಹಣೆಗಣ್ಣು, ಬೆನ್ ಪ್ಲಸ್ ಕಾವಲು ಬೆಂಗಾವಲು, ಕಣ್ ಪ್ಲಸ್ ಕುರುಡು ಕಣ್ಗುರುಡು. ತ the who plus ತೋಟ ಹೂದೋಟ, ಬೆಟ್ಟ ಪ್ಲಸ್ ತಾವರೆ ಬೆಟ್ಟದಾವರೆ, ಬಾಯ್ ಪ್ಲಸ್ ತಂಬುಲ ಬಾಯ್ದಂಬುಲ, ಪುಲಿ ಪ್ಲಸ್ ತೊವಲು ಪುಲಿದೊವಲು. ಪ ಬ ಕಣ್ ಪ್ಲಸ್ ಪನಿ ಕಂಬನಿ, ಬೆನ್ ಪ್ಲಸ್ ಪತ್ತು ಬೆಂಬತ್ತು, ಹೂ ಪ್ಲಸ್ ಪುಟ್ಟಿ ಹೂಬುಟ್ಟಿ. ಪ ಬ ಮ ವ ಕೈ ಪ್ಲಸ್ ಪಿಡಿ ಕೈವಿಡಿ, ಕೆನೆ ಪ್ಲಸ್ ಪಾಲ್ ಕೆನೆವಾಲ್, ಎಳೆ ಪ್ಲಸ್ ಬಳ್ಳಿ ಎಳೆವಳ್ಳಿ, ಕಡು ಪ್ಲಸ್ ಬಿಳ್ಪು ಕಡುವೆಳ್ಪು, ಮೆಲ್ ಪ್ಲಸ್ ಮಾತು ಮೆಲ್ಮಾತು, ನಲ್ ಪ್ಲಸ್ ಮಾತು ನಲ್ಮಾತು. ಸಾಕಾರಕ್ಕೆ ಚ ವರ್ಗಾಕ್ಷರಗಳು ಇನ್ ಪ್ಲಸ್ ಸರ ಇಂಚರ, ಇರ್ ಪ್ಲಸ್ ಸಾಸಿರ ಇರ್ಚಾಸಿರ, ಮುನ್ ಪ್ಲಸ್ ಸೆರಗು ಮುಂಜೆರಗು, ಮುನ್ ಪ್ಲಸ್ ಸೊಡರು ಮುಂಜೊಡರು.